ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kalike IN Kannada ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ the key features of our Indian constitution, Bharat ಸಂವಿಧಾನದ ಪ್ರಮುಖ ವೈವಿಧ್ಯತೆಗಳ ಬಗ್ಗೆ ತಿಳ್ಕೊತಾ ಇದೀವಿ. ನಮ್ಮೆಲ್ಲರಿಗೂ ಗೊತ್ತಿರಂಗೆ ಪ್ರಪಂಚದಲ್ಲೇ ತುಂಬಾ ವಿಶಿಷ್ಟವಾದಂತಹ ವಿಭಿನ್ನವಾದಂತಹ ಸಂವಿಧಾನವನ್ನ ಹೊಂದಿರೋದು ನಮ್ಮ ಭಾರತ ದೇಶ. ಎಲ್ಲಾ ಭಾಷೆಗಳಿಗೂ, ಎಲ್ಲಾ ಧರ್ಮಗಳಿಗೂ, ಎಲ್ಲಾ ಜನಗಳಿಗೂ ಸಮಾನ ಹಕ್ಕುಗಳನ್ನ, ಸಮಾನ ಅವಕಾಶಗಳನ್ನ ಒದಗಿಸ್ತಾ ಇರೋದು ನಮ್ಮ ಭಾರತ ಸಂವಿಧಾನ. ಈ ಭಾರತದ ಸಂವಿಧಾನ ಶಿಲ್ಪಿಗಳಿಗೆ ಒಂದೇ ತಲೆನೋವಿತ್ತು ಅಥವಾ ಒಂದು ದುಗುಡ ಅಂತ ಹೇಳಿ ಹೇಳ್ಬೋದು. ಏನೇ ಒಂದು ಸಮ ಸಮಾಜ ಕಟ್ಟಬೇಕು ಅಂದ್ರುನು ನಮ್ಗೆ ಅಡ್ಡೆ ಆಗ್ತಾ ಇದ್ದಿದ್ದು ಬ್ರಿಟಿಷರು. ಬ್ರಿಟಿಷ್ ಇರೋವರೆಗೂ. ಬ್ರಿಟಿಷರು ಹೋಗಾದ್ಮೇಲೆ ನಾವು ನಿಜವಾಗ್ಲೂ ಸಮ ಸಮಾಜವನ್ನ ಕಟ್ತೀವ, ಇಲ್ಲಿ ನಿಜವಾಗ್ಲೂ ಎಲ್ಲಾರ್ಗು ಇಂಡಿಪೆಂಡೆನ್ಸ್ ಇರುತ್ತಾ ಅನ್ನುವಂತಹ ಒಂದು ಕ್ವಶನ್ ಮಾರ್ಕ್ ಇತ್ತು. ನಮ್ಮಲ್ಲಿ ಸಮ ಸಮಾಜವನ್ನ ಕಟ್ಟಬೇಕು, ಎಲ್ಲಾ ಜಾತಿ ಧರ್ಮಗಳನ್ನ ಮೀರಿ, ಎಲ್ಲಾ ಬಡತನ ಸಿರಿತನಗಳನ್ನ ಮೀರಿ ಎಲ್ಲರಿಗೂ ಸಮಾನ ಅವಕಾಶ ಸಿಗುವಂತೆ ಮಾಡ್ಬೇಕು ಅಂತ ಹೇಳಿ ಭಾರತದಲ್ಲಿ ಹಲವಾರು ವೈಶಿಷ್ಟ್ಯತೆಗಳನ್ನ ಸೇರಿಸ್ತಾ ಹೋದ್ರು. ಆ ವೈಶಿಷ್ಟ್ಯತೆಗಳು ಏನೇನು ಅನ್ನೋದನ್ನ ನಾವಿಲ್ಲಿ ತಿಳ್ಕೊತಾ ಇದೀವಿ. ಮೊದಲನೇ ಫೀಚರ್ ಯಾವುದು ಅಂದ್ರೆ ಫೆಡರಲಿಸಂ. ಸೆಕೆಂಡ್ ಫೀಚರ್ ಬಂದು parliamentary form of government. Third feature ಬಂದು separation of powers. Four fundamental rights. Fifth the secularism. ಏನು ಇದೆಲ್ಲ ಟರ್ಮ್ಗಳು ಅಂತ ಒಂದೊಂದಾಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫೆಡರಲಿಸಂ ಫಸ್ಟ್ ಫೀಚರ್ ಯಾವುದು? ಫೆಡರಲಿಸಂ ಅಂದ್ರೆ ನಾವು ಒಂದು ದೇಶದಲ್ಲಿ ಅಥವಾ ನಮ್ಮ ಭಾರತದಲ್ಲಿ ಒಂದು ಹಂತಕ್ಕಿಂತ ಹೆಚ್ಚು ಹಂತಗಳಲ್ಲಿ ಸರ್ಕಾರ ಇರುವಂತದ್ದು. The country which is having more than one level of government is called as federalism. ಅಂದ್ರೆ ನೋಡ್ಬೋದು, ನಮ್ಮ ಭಾರತದಲ್ಲಿ ಒಂದು ಸೆಂಟ್ರಲ್ ಗವರ್ನಮೆಂಟ್ ಅಂತ ಇದೆ. ಇಡೀ ದೇಶಕ್ಕೆ ರೂಲ್ಸ್ ನ ಅಥವಾ ಏನೇ ಒಂದು ಗೈಡ್ ಮಾಡ್ಬೇಕು ಅಂದ್ರೂ ಅದು ಇಡೀ ದೇಶಕ್ಕೆ ಅನ್ವಯ ಆಗುತ್ತೆ. ಸ್ಟೇಟ್ ಗವರ್ನಮೆಂಟ್, ರಾಜ್ಯ ಸರ್ಕಾರಗಳು, ಪ್ರತಿಯೊಂದು ರಾಜ್ಯಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಸರ್ಕಾರ. ಇದನ್ನ ಇದನ್ನ ನಾವು ರಾಜ್ಯ ಸರ್ಕಾರ ಅಂತ ಹೇಳಿ ಕರಿತೀವಿ. ಇದಷ್ಟೇ ಅಲ್ದಲೇನೆ ಮೂರನೇ ಟೈರ್ ಆಫ್ ಗವರ್ನಮೆಂಟ್ ಯಾವುದು ಅಂದ್ರೆ ಪಂಚಾಯತಿ ರಾಜ್. ಪಂಚಾಯತಿ ರಾಜ್ ಕೂಡ ಇದೆ. ಈ ಮೂರು ಲೆವೆಲ್ ಅಲ್ಲಿ ಅದ್ರದೇ ಆದಂತಹ ಡಿಸಿಷನ್ಸ್ ನ ತಗೊಂಡುತ್ತೆ. ಒಂದನ್ನ ಒಂದು ಕ್ವಶನ್ ಮಾಡುವಂತಹ ಹಕ್ಕು ಇರೋದಿಲ್ಲ ಅಥವಾ ಅಪೋಸ್ ಮಾಡುವಂತಹ ಹಕ್ಕು ಕೂಡ ಇರೋದಿಲ್ಲ. ರಾಜ್ಯದಲ್ಲಿ ಆ ಸರ್ಕಾರಕ್ಕೆ ಅನ್ವಯ ಆಗುವಂತೆ ಅದಕ್ಕೆ ಸರಿ ಅನ್ಸೋ ರೀತಿ ಡಿಸಿಷನ್ ನ ತನ್ನ ರಾಜ್ಯದ ಜನಗಳನ್ನ ಆ, ಹೋಲ್ಸೋದಕ್ಕೆ ಅಥವಾ ಎಲ್ಲಾರನ್ನು ಎಲ್ಲರಿಗೂ ಒದಗಿಸೋದಕ್ಕೆ ಸವಲತ್ತುಗಳನ್ನ ಇದು ರೂಲ್ಸ್ ಗಳನ್ನ ಮಾಡುತ್ತೆ. ಇನ್ನ ಸೆಂಟ್ರಲ್ ಗವರ್ನಮೆಂಟ್ ಆದ್ರೆ ಇಡೀ ದೇಶಕ್ಕೆ ಮಾಡುತ್ತೆ. ಈ ಒಂದು ಡಿಫ್ರೆಂಟ್ ಲೆವೆಲ್ ಆಫ್ ಗವರ್ನಮೆಂಟ್ ಏನಿದೆ ಅಲ್ವಾ, ಇದನ್ನ ಫೆಡರಲಿಸಂ ಅಂತ ಹೇಳಿ ಕರಿತೀವಿ. ನೆಕ್ಸ್ಟ್ ಸೆಕೆಂಡ್ ಫೀಚರ್ ಏನು ಅಂದ್ರೆ parliamentary form of government. Parliamentary form of government ಅಂದ್ರೆ ಇದರಲ್ಲಿ ಮೇಜರ್ ಆಗಿ ನಮಗ್ ಬರೋದು ಯೂನಿವರ್ಸಲ್ ಅಡಲ್ಟ್ ಸಫರೇಜ್. ನಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಯೂನಿವರ್ಸಲ್ ಅಡಲ್ಟ್ ಸಫರೇಜ್ ಅಂದ್ರೆ ಭಾರತದ ಪ್ರತಿಯೊಬ್ಬ ನಾಗರಿಕ ಯಾರು ಹದಿನೆಂಟು ವರ್ಷದ ಮೇಲ್ಪಟ್ಟಿರ್ತಾರಲ್ವಾ ಅವರೆಲ್ಲರಿಗೂ ಯಾವುದೇ ಜಾತಿ ಭೇದ ಇಲ್ದಲೇನೆ, ಯಾವುದೇ ಧರ್ಮ ಭೇದ ಇಲ್ದಲೇನೆ, ಯಾವುದೇ ಲಿಂಗ ಭೇದ ಇಲ್ದಲೇನೆ, ಯಾವುದೇ ತಾರತಮ್ಯ ಇಲ್ದಲೇನೆ ಎಲ್ಲರಿಗೂ ವೋಟ್ ಹಾಕುವಂತಹ ಒಂದು ಹಕ್ಕಿದೆ. ಇದನ್ನ ನಾವು ಯೂನಿವರ್ಸಲ್ ಅಡಲ್ಟ್ ಸಫರೇಜ್ ಅಂತ ಹೇಳ್ತೀವಿ. ಈ ಒಂದು ಯೂನಿವರ್ಸಲ್ ಅಡಲ್ಟ್ ಸಫರೇಜ್ ನ ಎಕ್ಸ್ಪ್ಲೈನ್ ಮಾಡಿದೆ ಅಲ್ವಾ, ಈ ಕೀ ಫೀಚರ್ ಅನ್ನೇ ಪಾರ್ಲಿಮೆಂಟರಿ ಫಾರ್ಮ್ ಆಫ್ ಗವರ್ನಮೆಂಟ್.
ಎಲ್ಲರೂ ತನ್ನ ನಾಯಕನನ್ನ, ತನ್ನ ಪ್ರತಿನಿಧಿಯನ್ನ ತನ್ನ ರಾಜ್ಯದಲ್ಲಿ, ತನ್ನ ದೇಶದಲ್ಲಿ ಅಥವಾ ಪಂಚಾಯತಿ ಲೆವೆಲ್ ಅಲ್ಲಿ ಸೆಲೆಕ್ಟ್ ಮಾಡಬಹುದು ಅನ್ನುವಂತಹ ಒಂದು ಪವರ್ ಕೊಟ್ಟಿದೆ ಅಲ್ವಾ ಜನರಲ್ಲಿ. ಇದನ್ನ ನಾವು ಪಾರ್ಲಿಮೆಂಟರಿ ಫಾರ್ಮ್ ಆಫ್ ಗವರ್ನಮೆಂಟ್ ಅಂತ ಕರಿತೀವಿ. Next third feature, separation of power. ನಮ್ಮ ಭಾರತ ಕಾನ್ಸ್ಟಿಟ್ಯೂಷನ್ ಅಲ್ಲಿ, ನಮ್ಮ ಭಾರತ ಸಂವಿಧಾನದಲ್ಲಿ ಮೂರು ಆರ್ಗನ್ಸ್ ಇದೆ. ಯಾವ್ದಾದ್ರು ಅಂದ್ರೆ legislature, executive and judiciary. Legislature ನ ಯಾರು ಫಾರ್ಮ್ ಮಾಡ್ತಾರೆ ಅಂದ್ರೆ ನಾವೆಲ್ಲ ಏನು ಜನಪ್ರತಿನಿಧಿಗಳು ಅಂತ ಓಟ್ ಹಾಕಿ ಗೆಲ್ಸಿರ್ತೀರಲ್ವಾ, ಅವರನ್ನ ನಾವು ಲೆಜಿಸ್ಲೇಚರ್ ಅಲ್ಲಿ ಕೌಂಟ್ ಮಾಡ್ತೀವಿ. ಎಕ್ಸಿಕ್ಯೂಟಿವ್ ಅಂದ್ರೆ ಸ್ಮಾಲ್ ಗ್ರೂಪ್ ಆಫ್ ಪೀಪಲ್, ಅಂದ್ರೆ ಆ ಲಾಗಳನ್ನ ಏನ್ ಮಾಡಿರ್ತಾರಲ್ವಾ ಅದನ್ನ ಜಾರಿಗೆ ತರುವಂತಹ ಕೆಲಸ ಮಾಡ್ತಾರಲ್ವಾ. ಈಗ I A S officers, I P S officers ಎಲ್ಲ ಇರ್ತಾರಲ್ವಾ, ಇವರನ್ನ ನಾವು ಎಕ್ಸಿಕ್ಯೂಟಿವ್ಸ್ ಅಂತ ಹೇಳಿ ಕರಿಬಹುದು. ಇವರೆಲ್ಲಾ ಮಾಡ್ತಿರುವಂತಹ ಕೆಲಸ ಸರಿ ತಪ್ಪುಗಳನ್ನ ಹೇಳೋದು ಜುಡಿಷರಿ. ಇದನ್ನ ಸೆಪರೇಷನ್ ಆಫ್ ಪವರ್ಸ್ ಅಂತ ಹೇಳಿ ನಾವು ಕರಿತೀವಿ. ಇರೋದು ಮೂರು ಆರ್ಗನ್ಸ್. ಆ ಮೂರು ಆರ್ಗನ್ಸ್ ಅಲ್ಲಿ ಜುಡಿಷರಿನ ಅಪಾಯಿಂಟ್ ಮಾಡೋದು ಎಕ್ಸಿಕ್ಯೂಟಿವ್ ಅಥವಾ ಲೆಜಿಸ್ಲೇಚರೇ ಆಗಿದ್ರು ಕೂಡ ಲೆಜಿಸ್ಲೇಚರ್ ಮತ್ತೆ ಎಕ್ಸಿಕ್ಯೂಟಿವ್ ನ ನೋಡ್ಕೊಳ್ಳುವಂತದ್ದು, ಸರಿ ತಪ್ಪುಗಳನ್ನ ತಿದ್ದುವಂತಹ ಕೆಲಸ ಮಾಡೋದು ಜುಡಿಷರಿ. ನೆಕ್ಸ್ಟ್ ಫೋರ್ತ್ ಫೀಚರ್ ಏನಿದೆ, ಫಂಡಮೆಂಟಲ್ ರೈಟ್ಸ್. ಪ್ರತಿಯೊಬ್ಬ ನಾಗರಿಕನಿಗೂ ತನ್ನದೇ ಆದಂತಹ ಹಕ್ಕು ಅನ್ನ ನಮ್ಮ ಸಂವಿಧಾನ ನಮ್ಮ ಜನಗಳಿಗೆ ಕೊಟ್ಟಿದೆ. ಆ ಹಕ್ಕಿಗೆ ಧಕ್ಕೆ ಬಂದ್ರೆ ನಾವು ಜುಡಿಷರಿ ಹತ್ರ ಹೋಗ್ಬೋದು, ಕೋರ್ಟ್ಗಳಲ್ಲಿ ಅಪೀಲ್ ಮಾಡ್ಬೋದು. ಅದು ಸರ್ಕಾರನೇ ಆಗಿರ್ಲಿ, ಯಾವೊಬ್ಬ ಜನಪ್ರತಿನಿಧಿನೇ ಆಗಿರ್ಲಿ, ಅಥವಾ ಸಮಾಜದಲ್ಲಿ ಬೇರೆ ಜನಗಳೇ ತೊಂದರೆ ಕೊಡ್ತಿರ್ಲಿ, ತನ್ನ ಹಕ್ಕಿಗೆ ಧಕ್ಕೆ ಬಂದ್ರೆ ಅವರು ಜುಡಿಷರಿ ಹತ್ರ ಹೋಗ್ಬೋದು. ಈ ಹಕ್ಕುಗಳು ಏನೇನು ಅನ್ನೋದನ್ನ ಒದಗಿಸಿದೆ ಅಲ್ವಾ ಈ ಒಂದು ಫೀಚರ್ ಫಂಡಮೆಂಟಲ್ ರೈಟ್ಸ್. ಇದರ ಕೆಳಗೆ ಆರು ರೈಟ್ಸ್ ಗಳಿದೆ. ಈ ರೈಟ್ಸ್ ಗಳ ಬಗ್ಗೆ ನಾವು ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೆಕ್ಸ್ಟ್ ಫಿಫ್ತ್ ಫೀಚರ್ ಬಂದು ಸೆಕ್ಯುಲರಿಸಂ. ಸೆಕ್ಯುಲರಿಸಂ ಅಂದ್ರೆ ಯಾವುದೇ ಒಂದು ರಾಷ್ಟ್ರ ಅಥವಾ ಯಾವುದೇ ಒಂದು ರಾಜ್ಯ ಒಂದು ಧರ್ಮವನ್ನ ತನ್ನ ರಾಜ್ಯದ ಧರ್ಮ ಅಥವಾ ತನ್ನ ದೇಶದ ಧರ್ಮ ಅಂತ ಹೇಳಿ ಹೇಳ್ಕೊಳ್ಳೋದಿಲ್ಲ. ಈ ಒಂದು ವೈಶಿಷ್ಟ್ಯತೆಯ ಮುಖಾಂತರ ಭಾರತ ಸಂವಿಧಾನ ಪ್ರತಿಯೊಂದು ಧರ್ಮಕ್ಕೂ ಸಮಾನ ಗೌರವವನ್ನ ಕೊಡ್ತಾ ಹೋಯ್ತು, ಸಮಾನ ಹಕ್ಕುಗಳನ್ನ ಕೊಡ್ತಾ ಇತ್ತು. ಪ್ರತಿಯೊಬ್ರು, ಅವರು ಕಡಿಮೆ ಜನ ಇರ್ಲಿ ಜಾಸ್ತಿ ಜನ ಇರ್ಲಿ, ಯಾವುದು ಎಷ್ಟೇ ವೈವಿಧ್ಯತೆ ಇರ್ಲಿ, ಅದು ಸಮಾನತೆಯನ್ನ ನಮ್ಮ ಸಮಾಜದಲ್ಲಿ ಪಡ್ಕೊಳ್ಳುತ್ತೆ ಆ ಒಂದು ಧರ್ಮ. ಇದು ಇವಾಗ ನಾವು ನೋಡ್ಬೋದು, ಪಾಕಿಸ್ತಾನಲ್ಲೆಲ್ಲ ಹೋದ್ರೆ ಮುಸ್ಲಿಮೇ ಮೇಜರ್ ಧರ್ಮ, ಪಾಕಿಸ್ತಾನೀಸ್ ಅಂದ್ರೆ ಮುಸ್ಲಿಮ್ಸ್ ಅಂತೀವಿ. ಅದೇ ಇನ್ನೊಂದಷ್ಟು ಅಮೆರಿಕ ಈ ತರ ಕಂಟ್ರಿಗಳಿಗೆ ಹೋದ್ರೆ ಕ್ರಿಶ್ಚಿಯಾನಿಟಿ ಅಂತ ಹೇಳ್ತೀವಿ. ನಮ್ಮ ಭಾರತದಲ್ಲಿ ಯಾವುದೇ ಒಂದು ಧರ್ಮಕ್ಕೆ ಆ ಒಂದು ಪ್ರಾಮುಖ್ಯತೆಯನ್ನ ಕೊಟ್ಟಿಲ್ಲ. ಈ ಒಂದು ಫೀಚರ್ ನ ಸೆಕ್ಯುಲರಿಸಂ ಅಂತ ಹೇಳಿ ಕರಿತೀವಿ. ಈ ಎಲ್ಲಾ ಫೀಚರ್ಸ್ ನ ಹೊಂದಿರೋದ್ರ ಮುಖಾಂತರ ನಮ್ಮ ಭಾರತ ಸಂವಿಧಾನ ತುಂಬಾ ವಿಶಿಷ್ಟವಾಗಿದೆ. ಇದಿಷ್ಟು ಈ ವಿಡಿಯೋ. ಇದ್ರಲ್ಲಿ ಏನಾದ್ರೂ ಡೌಟ್ ಇದ್ರೆ ಅಥವಾ ನಿಮ್ಮಿಂದ ಏನಾದ್ರೂ ಸಜೆಷನ್ ಇದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಈ ರೀತಿಯಾದಂತಹ ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ಗಾಗಿ Kalike IN Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ಯಾವ ರೀತಿಯಾದಂತಹ ಕಂಟೆಂಟ್ ಬೇಕು ಅನ್ನೋದನ್ನ ಕೂಡ ಕಮೆಂಟ್ ಮಾಡಿ. Thank you. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ.